ಎಲ್ರಿಗೂ ನಮಸ್ಕಾರ, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗು ಅರವತ್ತು ವೀಡಿಯೋ ಚಾಲೆಂಜು ಅಂತ ಹಾಕಿದ್ನಲ್ಲ, ಅದರಲ್ಲಿ ಸೆಕೆಂಡ್ನೇದು ಇವಾಗ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮಾರ್ನಿಂಗು ರೊಟೀನ್ದು ಟಿಫನ್ನು, ಅದಾದ ನಂತರ ಮಧ್ಯಾಹ್ನದ್ದು ಊಟ ಅಂದರೆ ಸಾಂಬಾರು, ಹಾಗೆಯೇ ಮಕ್ಕಳದು ಆಟ ಪಾಠ ಈ ರೀತಿ ಇರುತ್ತಲ್ಲ, ಅದನ್ನೆಲ್ಲನೂ ಕೂಡ ಈ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ವೀಡಿಯೋಗೊಂದು ಲೈಕ್ ಮಾಡಿ. ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ. ಹಾಗೆಯೇ ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಸ್ವಲ್ಪ ಏನಾದರೂ ಡಿಸ್ಟರ್ಬ್ ಅಂತ ಅನಿಸಿದ್ರೆ, ಯಾಕಂತ ಅಂದರೆ ಇವಾಗ ಎಲ್ಲರೂ ಕೂಡ ಗಣೇಶ ಹಬ್ಬದ ದಿನಾನ ಇಟ್ಬಿಟ್ಟು ಆವತ್ತಿನ ದಿನಾನೇ ಅವತ್ತೇ ಬಿಟ್ಬಿಡ್ತಾರೆ. ಇಲ್ಲಿ ಹಂಗಲ್ಲ, ಒಂದು ಫೈವ್ ಡೇಸ್ ಇಡ್ತೀನಿ ಅಂತ ಅಂದ್ಬಿಟ್ಟು ಇಲ್ಲಿ ವರ್ಷ ವರ್ಷ ಇಡ್ತಾರೆ ಮನೆ ಮುಂದೆ ರೋಡಲ್ಲಿ. ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಗಣೇಶ ಎಲ್ಲ ಇಟ್ಟಿದ್ದಾರಲ್ವ, ಹಾಗಾಗಿ ಮೈಕ್ಗಳು ಅದೆಲ್ಲ ಹಾಕ್ಬಿಟ್ಟಿದ್ದಾರೆ. ಸರಿ ಆಯಿತು ಅಂತ ಅಂದ್ಬಿಟ್ಟು ಹಂಗೂ ಕಂಟ್ರೋಲ್ ಮಾಡಿಕೊಂಡು ವಿಂಡೋಸ್ ಎಲ್ಲ ಕ್ಲೋಸ್ ಮಾಡಿ ಎಲ್ಲ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಆದರೂ ಕೂಡ ಅದು ಮೈಕ್ ಡಿಸ್ಟರ್ಬೆನ್ಸ್ ಇದ್ದೇ ಇದೆ. ಆದರೂ ಏನಾದರೂ ಒಂಚೂರು ಅಲ್ಲಿ ಇಲ್ಲಿ ಏನಾದರೂ ಮಿಸ್ಟೇಕ್ ಅಂತ ಅನಿಸಿದ್ರೆ ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ಮಾರ್ನಿಂಗು ಅಂತ ಅಂದರೆ ಬೆಳಗ್ಗೆ ಸ್ಕೂಲಿಗೆಲ್ಲ ಕಳಿಸ್ಬಿಟ್ಟು ಬಂದಿದ್ದೆ ನನ್ನ ಮಗನ್ನ. ಅದಾದ ನಂತರ ನಾನಿವಾಗ ಬೆಳಗ್ಗೆ ಅಂದರೆ ಯಾವಾಗಲೂ ನಾನು ಮುಂಚೆಯೇ ಟಿಫನ್ ಮಾಡಿ ಇಟ್ಕೊಳ್ಳಲ್ಲ. ನಾನು ಹಂಗೆ ಅಂದ್ಕೊಂಡಿದ್ದೀನಿ, ಮುಂಚೆ ಬೇಗನೆ ಎದ್ದು ಟಿಫನ್ ಎಲ್ಲ ರೆಡಿ ಮಾಡಿ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡ್ರೆ ನೆಕ್ಸ್ಟು ನಾನು ಬೇಗ ಎದ್ದಿರೋದಕ್ಕೆ ನಿದ್ದೆ ಮಾಡೋದು ಅಥವಾ ವೀಡಿಯೋಸ್ ಎಡಿಟಿಂಗ್ ಮಾಡೋದು, ಮಿಕ್ಕಿದ ಕೆಲಸಗಳು ಮಾಡ್ಕೊಳ್ಳೋದು ಅಥವಾ ಮಗು ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಈ ರೀತಿ ಮಾಡ್ಕೋಬೋದು. ಆಮೇಲೆ ಎದ್ದರೆ ಆಯಿತು ಆಮೇಲೆ ಎದ್ದರೆ ಆಯಿತು ಅಂತ ಅಂದ್ಬಿಟ್ಟು ಕೂತ್ಕೊಂಡ್ರೆ ಆಗಲ್ಲ. ಅಂದರೆ ಆಮೇಲೆ ಎದ್ದರೆ ಆಯಿತು ಅನ್ನೋದಕ್ಕೆ ನಾವು ಮಲ್ಗೋದೇ ಒಂದು ಗಂಟೆ ಎರಡು ಗಂಟೆ ಆಗುತ್ತೆ ಅಂದರೆ ಮಕ್ಕಳು ಮಲ್ಕೊಳ್ಳೋದಿಲ್ಲ, ಈ ರೀತಿ ಆಗುತ್ತೆ. ಆಮೇಲೆ ಅವ್ನ ಎಬ್ರಿಸೋಕ್ಕೇ ಒಂದು ಏಳು ಗಂಟೆಯಿಂದ ಎಂಟು ಗಂಟೆಯಿಂದ ಸ್ಟಾರ್ಟ್ ಮಾಡಬೇಕು ಎಬ್ರಿಸೋಕ್ಕೆ. ನಮ್ಮ ದೊಡ್ಡವನ್ನ ಸ್ಕೂಲ್ಗೆ ಹೋಗೋಕ್ಕೆ. ಎದ್ದೇಳಲ್ಲ ಅಂದರೆ ಎದ್ದೇಳಲ್ಲ, ನಿದ್ದೆ ಹರಿತಾ ಇರ್ತಾರೆ. ರಾತ್ರಿ ಎಷ್ಟೇ ಒತ್ತಾಯ ಮಾಡಿದ್ರೂ ಮಲ್ಕೊಳ್ಳೋದೇ ಇಲ್ಲ. ಬೇಗ ಬೇಗ ಮಲ್ಕೊಂಡ್ರೆ ಬೇಗ ಎದ್ದರೆ ಸರಿ ಹೋಗುತ್ತೆ. ಅವ್ನು ಲೇಟಾಗಿ ಮಲ್ಕೊತಾನೆ, ಬೇಗ ಎಬ್ಬಿಸ್ಬೇಕು ಅಂತ ಅಂದರೆ ಆಗೋದೇ ಇಲ್ಲ. ಅವ್ನ ರೆಡಿ ಮಾಡಿ ಅವನಿಗೆಲ್ಲ ಹಾಲು ಬೆಳಗ್ಗೆ ಮಾರ್ನಿಂಗ್ ಟಿಫಿನ್ ಟಿಫನ್ ತಿಂದೋಗಲ್ಲ, ಒಂದು ಗ್ಲಾಸ್ ಹಾಲು ಕುಡ್ದು ಹೋಗ್ತಾನೆ ಅಷ್ಟೇ. ಮಧ್ಯಾಹ್ನ ಬಂದು ಹನ್ನೆರಡು ಗಂಟೆಗೆ ಬರ್ತಾನಲ್ವ, ಆವಾಗ ಟಿಫನ್ ತಿಂತಾನೆ. ಅಲ್ಲಿವರೆಗೂ ಏನೂ ತಿನ್ನಲ್ಲ, ಒಂದು ಗ್ಲಾಸ್ ಹಾಲು, ಸ್ನ್ಯಾಕ್ಸಿಗೆ ಬಿಸ್ಕೆಟು ಕೇಕು ಈ ರೀತಿ ಹಾಕ್ಕೊಳ್ಳಿ ಹಾಕ್ಬಿಟ್ಟು ಕೊಟ್ಟು ಕಳಿಸಿರ್ತೀನಿ. ಒಂದು ಗ್ಲಾ ಆಮೇಲೆ ಒಂದು ಬಾಟಲ್ ನೀರು ಅಷ್ಟೇ. ಹತ್ತು ಗಂಟೆಗೆ ಸ್ನ್ಯಾಕ್ಸ್ ಆಗುತ್ತೆ, ಹನ್ನೆರಡು ಗಂಟೆಗೆ ಮನೆಗೆ ಬರ್ತಾನೆ, ಇಷ್ಟೇ ಒಂದು. ಹಾಗಾಗಿ ಬೆಳಗ್ಗೆ ಹೊತ್ತು ಟಿಫನ್ ಮಾಡೋಣ ಮಾಡೋಣ ಅಂದ್ಕೊಂಡ್ರೆ ಆಗೋದೇ ಇಲ್ಲ. ಅವನ್ನ ಬಿಟ್ಬಿಟ್ಟು ಬಂದಾದಮೇಲೆ ನಾನು ಟಿಫನ್ನ ರೆಡಿ ಮಾಡಬೇಕು. ಅದಕ್ಕಿಂತ ಮುಂಚೆಯೇ ಅವ್ನು ರೆಡಿ ಮಾಡೋದು, ಅವನಿಗೆ ಹಾಲು ಕಾಯಿಸ್ಕೊಡೋದು, ನಾವು ಕಾಫಿ ಮಾಡ್ಕೊಂಡು ಕುಡಿಯೋದು, ನಮ್ಮ ಚೋಟುಗೆ ಒಂದು ಗ್ಲಾಸ್ ಹಾಲು ಕೊಡೋದು, ಈ ರೀತಿ ಆಗೋಗುತ್ತೆ. ಅಲ್ಲಿಗೆ ಟೈಮ್ ಆಗೇ ಹೋಗುತ್ತೆ. ಅಂದರೆ ನರ್ಸರಿ ಮಕ್ಕಳು ಅಂದರೆ free K G L K G ಮಕ್ಕಳಿಗೆ ಒಂಬತ್ತು ಗಂಟೆವರೆಗೂ ಟೈಮ್ ಇದೆ. ಎಂಟೂವರೆಗೆ ಅವ್ನ ಸ್ಕೂಲು, ಒಂಬತ್ತು ಗಂಟೆವರೆಗೂ ಟೈಮ್ ಇದೆ, ಇನ್ನೂ ಅರ್ಧ ಗಂಟೆ. ಅಷ್ಟರೊಳಗಡೆ ಕರ್ಕೊಂಡೋಗಿ ಬಿಟ್ಬಿಡಬೇಕು. ಒಂಬತ್ತು ಗಂಟೆವರೆಗೂ ಟೈಮ್ ಇದೆಯಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ನೆಗ್ಲೆಕ್ಟ್ ಮಾಡ್ಕೊತ ಕೂತ್ಕೊಂಡ್ರೆ ಆಗಲ್ಲ.
ಆದರೂ ಪರವಾಗಿಲ್ಲ ಅಂತ ನಾನು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಅಲ್ಲಿ ಇಲ್ಲಿ ಅಂತ ಒಂಬತ್ತು ಗಂಟೆ ಅಷ್ಟರೊಳಗಡೆ ಸ್ಕೂಲ್ ಒಳಗಡೆ ಕರ್ಕೊಂಡೋಗಿ ಬಿಟ್ಬಿಟ್ಟು ಬರ್ತೀನಿ. ಈ ರೀತಿ ಆಗುತ್ತೆ. ಒಂಬತ್ತು ಗಂಟೆಗೆ ಬಂದಾದಮೇಲೆ ನಾನು ಟಿಫನ್ನ ರೆಡಿ ಮಾಡ್ತೀನಿ. ಅಲ್ಲಿವರೆಗೂ ನಮ್ಮ ಚೋಟುನ ನಮ್ಮ ಮನೆಯವ್ರು ಇಟ್ಕೊಂಡಿರ್ತಾರೆ. ತಿಂಡಿ ಮಾಡೋ ಅವರು ಒಂದು ಹತ್ತು ಗಂಟೆ ಅಷ್ಟೊತ್ತಿಗೆ ಹೋಗ್ತಾರೆ. ಅವ್ರಿಗೆ ಮೇ ಮೇಯ್ನ್ ಇರೋದು ಒಂಬತ್ತು ಗಂಟೆಗೆ, ಆದರೆ ಇವರು ಹತ್ತು ಗಂಟೆಗೆ ಹೋಗ್ತಾರೆ. ಅಂದರೆ ಹತ್ತು ಗಂಟೆಗೆ ಅಂದರೆ ಸಂಜೆ ಬರೋದು ಲೇಟ್ ಆಗುತ್ತೆ. ಒಂಬತ್ತು ಗಂಟೆಗೆ ಹೋದರೆ ಸಂಜೆ ಬೇಗ ಬರ್ಬೋದು, ಹತ್ತು ಗಂಟೆಗೆ ಹೋದರೆ ಸಂಜೆ ಲೇಟ್ ಲೇಟ್ ಬರೋದು ಈ ರೀತಿ. ಹಾಗೆಯೇ ಕೆಲವರು ಎರಡು ಮಕ್ಕಳನ್ನ ಇಟ್ಕೊಂಡು ಹಿಂಗೆ ಸ್ಕೂಲ್ ಹತ್ರ ಅವನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಾರೆ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಕೇಳ್ತಾ ಇರ್ತಾರೆ ಕೆಲವೊಬ್ಬರು. ಅವರಿಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಬೇಕಾಗುತ್ತೆ ಅಲ್ವಾ? ಹಾಗಾಗಿ ಹೆಂಗಾಗುತ್ತೆ ಅಂತ ಅಂದರೆ, ಈಗ ನೋಡಿ ನಾನು ಸ್ಕೂಲ್ ಹತ್ರ ಕರ್ಕೊಬರೋಕ್ಕೆ ಅಂತ ಹೋಗಿದ್ನ. ಬೆಳಗ್ಗೆ ಎಲ್ಲ ತಿನಿಸೆಲ್ಲ ರೆಡಿ ಮಾಡಿ ಅವ್ನಿಗೆ ಅಷ್ಟರೊಳಗಡೆ ನಿದ್ದೆ ಬಂದ್ಬಿಡ್ತು. ಈಗ ನಿದ್ದೆ ಮಾಡ್ಕೊಂಡಿರೋ ಮಗುನ ಹೆಗ್ಲ ಮೇಲೆ ಎತ್ಕೊಂಡು ಹೆಂಗೆ ಹೋಗೋದು ಅಂತ ಅಂದ್ಬಿಟ್ಟು ನಾನೇನು ಮಾಡಿದೆ, ಜೋಲಿಯಲ್ಲಿ ಮಲಗಿಸ್ಬಿಟ್ಟು ಹಾಗೆಯೇ ಕೆಳಗಡೆ ಏನು ಮಾಡ್ತೀನಿ ಅಂದರೆ ಹಾಸಿಗೆಗಳೆಲ್ಲ ಇರುತ್ತಲ್ಲ, ನಾವು ಕೌದಿ ದಟ್ಟ ಅಂತ ಹೇಳ್ತೀವಲ್ಲ, ಅದನ್ನೆಲ್ಲ ಹಾಸ್ಕೊಳ್ತೀವಿ ಮಲ್ಕೋಬೇಕಾದ್ರೆ, ಅದನ್ನೆಲ್ಲ ತೆಗೆದ್ಬಿಟ್ಟು ಕೆಳಗಡೆ ಈ ರೀತಿ ಹಾಕ್ಬಿಟ್ಟು ಹೋಗಿದ್ದೆ. ಯಾವಾಗಲೂ ಅಷ್ಟೇ, ಅವನೇನಾದರೂ ನಿದ್ದೆ ಮಾಡ್ದ ಅಂದರೆ ನಿದ್ದೆ ಮಾಡ್ತಾ ಇರೋ ಮಗುನ ಹೆಂಗೆ ಎತ್ಕೊಂಡು ಹೋಗಬೇಕು ಅಂತ ಅಂದ್ಬಿಟ್ಟು ಈ ರೀತಿ ಜೋಲಿಗೆ ಹಾಕ್ಬಿಟ್ಟು ಕೆಳಗಡೆ ಈ ರೀತಿ ಎಲ್ಲ ಒಂಥರ ಬಿದ್ದರೂ ಕೂಡ ಏಟಾಗಬಾರ್ದು, ಈ ರೀತಿ ಸ್ಮೂತಾಗಿ ಎಲ್ಲನೂ ಹಾಸಿಗೆಗಳೆಲ್ಲ ಹಾಕ್ಬಿಟ್ಟು ಆಮೇಲೆ ನಾನು ಜೋರಾಗಿ ಫ್ಯಾನ್ ಆನ್ ಮಾಡಿಬಿಟ್ಟು ಹೋಗ್ತೀನಿ. ಅಂದರೆ ಹೊರ್ಗಡೆ ಏನಾದರೂ ಸೌಂಡ್ ಆದರೆ ಒಳಗಡೆ ಮಗುಗೆ ಕೇಳಬಾರ್ದು ಅನ್ನೋ ಕಾರಣಕ್ಕೆ. ಹಾಗಾಗಿ ಬಾಗಿಲೆಲ್ಲ ಡೋರೆಲ್ಲ ಹಾಕ್ಕೊಂಡು ಫ್ಯಾನ್ ಜೋರಾಗಿ ಆನ್ ಮಾಡಿಬಿಟ್ಟು ಹೋಗ್ತೀನಿ. ಅಂದರೆ ಹೋಗಿ ಒಂದು ಕಾಲು ಗಂಟೇಲಿ ಬೇಗ ಬಂದುಬಿಡ್ತೀನಿ. ಕಾಲು ಗಂಟೆ ಇಲ್ಲ ಅಂದರೆ ಹತ್ತು ನಿಮಿಷ ಸಾಕು ಅಷ್ಟೇ. ಅಂದರೆ ಸ್ಟೆಪ್ಸ್ ಹತ್ತಬೇಕಲ್ವ, ಮೂರು ಫ್ಲೋರ್ ಇಳಿಬೇಕು, ಮೂರು ಫ್ಲೋರ್ ಹತ್ತಬೇಕಲ್ವ, ಹಾಗಾಗಿ ಕಷ್ಟ ಆಗುತ್ತೆ. ಹೀಗಾಗಿ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಆಗುತ್ತೆ. ಅಷ್ಟರೊಳಗಡೆ ಬೇಗ ಬಂದುಬಿಡೋಣ ಅಂತ ಅಂದ್ಬಿಟ್ಟು ನಾನು ಹೋಗೋಕ್ಕಿಂತ ಮುಂಚೆ ಈ ರೀತಿ ಎಲ್ಲ ಮಾಡಿಬಿಟ್ಟು ಹೋಗ್ತೀನಿ. ಇಲ್ಲ ಅವನೇನು ನಿದ್ದೆ ಏನು ಬಂದಿಲ್ಲ ಅಂದರೆ ಅವನ್ನೂ ಕರ್ಕೊಂಡೇ ಹೋಗ್ತೀನಿ. ಒಂದೊಂದು ದಿನ ಈ ರೀತಿ ನಿದ್ದೆ ಮಾಡಿಬಿಟ್ಟಾಗ ಈ ರೀತಿ ನಾನು ಮಾಡಿಬಿಟ್ಟು ಹೋಗ್ತೀನಿ. ಈ ರೀತಿ ನನಗೂ ಸ್ವಲ್ಪ ಬೇಜಾರಾಗ್ತಾ ಇರುತ್ತೆ. ಒಂದು ಒಂದೇ ಸಲ ಮಗುನ ಬಿಟ್ಬಿಟ್ಟು ಹೋಗ್ಬಿಟ್ರೆ ಅಲ್ಲಿ ಹೋಗಿ ಕರ್ಕೊಂಡು ಬರೋವರೆಗೂ ನೆಮ್ಮದಿ ಇರೋಲ್ಲ, ಬರೀ ಈ ಕಡೆ ಮನೆ ಯೋಚನೆನೇ ಇರುತ್ತೆ. ಆ ಥರ ತುಂಬ ಕಷ್ಟ ಮಕ್ಕಳು ದೊಡ್ಡವಾಗೋವರೆಗೂ ತುಂಬ ಅಂದರೆ ತುಂಬಾ ಕಷ್ಟ ಮಾತ್ರ. ಹಾಗೆಯೇ ಮಧ್ಯಾಹ್ನ ನಮ್ಮ ಮನೆಯವ್ರು ಊಟಕ್ಕೆ ಬರ್ತಾರಲ್ವ, ಹಾಗಾಗಿ ಇವಾಗ ನಾನು ಅಂದರೆ ಸ್ವಲ್ಪ ಪಾಲಕ್ ಸೊಪ್ಪಿತ್ತು, ಅದನ್ನು ಫ್ರಿಜ್ಜಲ್ಲಿ ಎತ್ತಿಕ್ಕಿದ್ದೆ. ಒಂದು ಸ್ವಲ್ಪ ಹಾಳಾಗಿತ್ತು, ಇನ್ನೊಂದು ಸ್ವಲ್ಪ ಚೆನ್ನಾಗಿತ್ತು. ಚೆನ್ನಾಗಿರೋದನ್ನೆಲ್ಲ ಸೋಸ್ಕೊಂಬಿಟ್ಟು ಇವಾಗ ನಾನು ಮೊಸಪ್ಪನ್ನ ಮಾಡ್ತಾಯಿದ್ದೀನಿ. ಎಷ್ಟೋ ಸಲ ತೋರಿಸಿದ್ದೀನಿ, ಒಂದಲ್ಲ ಎರಡು ಸಲ ಮೂರು ಸಲ ಜಾಸ್ತಿ ಸಲ ತೋರಿಸ್ಬಿಟ್ಟಿದ್ದೀನಿ. ಆಲ್ಮೋಸ್ಟ್ ನಾನು ಮೊಸಪ್ಪು ಮಾಡೋದೇ ಪಾಲಕ್ ಸೊಪ್ಪಲ್ಲಿ. ನನಗೆ ಅದೇ ಟೇಸ್ಟು, ನನಗೆ ಅದೇ ಈಸಿ ಎಲ್ಲನೂ ಮಾಡೋದಕ್ಕೆ, ಹಾಗಾಗಿ ಅದನ್ನೇ ಮಾಡ್ತಾಯಿದ್ದೀನಿ. ಅಂದರೆ ಬೆಳಗ್ಗೆ ಪಲಾವ್ ಅಂದರೆ ಸೋಯಾಬೀನ್ಸ್ ಹಾಕ್ಬಿಟ್ಟು ಪಲಾವ್ ಮಾಡಿದ್ದೆ. ಅಂದರೆ ಅದಕ್ಕೇನೋ ರುಬ್ಬಿಲ್ಲ ಮಾಡಿಲ್ಲ, ಈ ಕ್ವಿಕ್ಕಾಗಿ ಮಾಡಿದೆ, ಎಷ್ಟು ಚೆನ್ನಾಗಿ ಬಂದಿತ್ತು ಅಂತ ಅಂದರೆ ಟೇಸ್ಟು. ನಾವೇನೋ ನಾವು ಟೈಮ್ ಕೊಟ್ಟು ಮಾಡ್ತೀವಲ್ಲ ಆ ರೆಸಿಪಿಗಳೆಲ್ಲ ಚೆನ್ನಾಗೇ ಇರೋದಿಲ್ಲ. ಟೈಮ್ ಇಲ್ದಲೇ ಒಂದು ಐದು ಐದು ನಿಮಿಷ ಹತ್ತು ನಿಮಿಷದಲ್ಲಿ ಮಾಡಿ ಮುಗ್ಸಾಕ್ತೀವಲ್ವ, ಅದು ತುಂಬಾ ಟೇಸ್ಟ್ ಇರುತ್ತೆ. ಆದರೆ ಕಮ್ಮಿ ಇರುತ್ತೆ, ಕಮ್ಮಿ ಕ್ವಾಂಟಿಟಿ ಇರುತ್ತೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಇನ್ನೊಂದ್ಸಲ ತಿನ್ನೋಣ ಅಂದರೆ ಅಷ್ಟು ಟೇಸ್ಟ್ ಬರೋದೇ ಇಲ್ಲ. ನಾವು ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡಿರ್ತೀವಿ, ಜಾಸ್ತಿ ಟೈಮ್ ಕೊಟ್ಟು ಅದಕ್ಕೆ ಮಾಡಿರ್ತೀವಿ, ಅದು ಬೇಗ ಬೇಗ ಖಾಲಿ ಆಗೋದಿಲ್ಲ, ಅಷ್ಟು ಟೇಸ್ಟ್ ಇರೋದಿಲ್ಲ. ಈ ರೀತಿ ನಿಮಗೂ ಕೂಡ ಅಷ್ಟು ಆ ಥರ ಅನುಭವ ಆಗಿದೆಯಾ ಅಂತ ಕಮೆಂಟ್ಸಲ್ಲಿ ತಿಳಿಸಿ.
ನನಗೆ ಜಾಸ್ತಿ ಆ ಥರ ಅನುಭವ ಆಗಿದೆ. ಇನ್ನು ಸ್ವಲ್ಪ ನಾನು ಹಸಿ ಬಟಾಣಿನ ನೆನೆಸಿಟ್ಟಿದ್ದೆ, ಅದು ಸ್ವಲ್ಪ ಫ್ರಿಜ್ಜಲ್ಲಿ ಹಂಗೆ ಇಟ್ಬಿಟ್ಟಿದ್ದೆ. ಅದನ್ನು ಕೂಡ ತೊಳೆದ್ಬಿಟ್ಟು ಇದರೊಳಗಡೆ ಹಾಕ್ತಾಯಿದ್ದೀನಿ. ಅದು ಕೂಡ ಹಸಿ ಬಟಾಣಿ ಟೇಸ್ಟ್ ಬರಲಿ, ಸ್ಮ್ಯಾಶ್ ಮಾಡ್ತೀವಲ್ವ ಕೊನೆಗೆಲ್ಲ ಬೆಂದಾದಮೇಲೆ, ಅವಾಗ ಟೇಸ್ಟ್ ಡಿಫ್ರೆಂಟಾಗಿರುತ್ತೆ ಅಂತ ಅದನ್ನು ಕೂಡ ಹಾಕ್ತಾಯಿದ್ದೀನಿ ಮೊಸಪ್ಪು ಸಾಂಬಾರಿಗೆ. ಎಲ್ಲೂ ಅಂದರೆ ಅಂದರೆ ಸ್ವಲ್ಪ ದಪ್ಪ ದಪ್ಪಾಗಿ ಈರುಳ್ಳಿ ಉದ್ದುದ್ದ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಕೂಡ ನಾವು ಹಾಕ್ಕೊಂಡು ಆದಮೇಲೆ ಸ್ಮ್ಯಾಶ್ ಮಾಡ್ತೀವಲ್ಲ, ಅದು ಕೂಡ ಚೆನ್ನಾಗಿ ಬಾಯಿಗೆ ತಿನ್ನಬೇಕಾದ್ರೆ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತೆ ಈರುಳ್ಳಿನ. ನನಗೆ ಸಖತ್ ಇಷ್ಟ ಈ ರೀತಿ ಮೊಸಪ್ಪು ಸಾಂಬಾರು, ಬಸ್ಸಾರು ಸಾಂಬಾರು ಈ ರೀತಿ. ನನಗೆ ಹೆಂಗೆ ಅಂತ ಅಂದರೆ ಮಕ್ಕಳನ್ನ ಇಟ್ಕೊಂಡು ನನಗೆ ಮಾಡೋಕ್ಕಾಗಲ್ಲ, ಆದರೆ ನನಗೆ ಅಡುಗೆ ಮಾಡಬೇಕು ಅಂದರೆ ತುಂಬಾ ಇಷ್ಟ. ನಮ್ಮ ಮನೆಯವರು ಅಥವಾ ಎಲ್ಪಿಗೆ ಯಾರಾದರೂ ಇದ್ದರೆ ಮಗು ಮಕ್ಕಳನ್ನ ನೋಡ್ಕೊಳ್ಳೋದಕ್ಕೆ ನಾನು ಎಷ್ಟು ಬೇಕಾದರೂ ಅಡುಗೆ ಮಾಡಿ ಮಾಡ್ತೀನಿ. ಬಟ್ ಹೆಂಗೆ ಅಂತ ಅಂದರೆ ಇಲ್ಲಿ ಅವನು ಸುಧಾರಿಸ್ಕೋಬೇಕು, ಇದನ್ನೂ ಮಾಡಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ. ಇಲ್ಲಿ ಇವಾಗೆಲ್ಲ ಏನು ಮಾಡ್ತಾನೆ ಅಂದರೆ ಕಾಲು ಬಂದಿರೋದಕ್ಕೂ ಅದಕ್ಕೂ ಬಾಗ್ಲು ಹಾಕೇ ಇರಬೇಕು. ಇಲ್ಲ ಬಾಗ್ಲು ಹಾಕಿದಾಗ ನಮ್ಮ ದೊಡ್ಡವನು ಏನು ಮಾಡ್ತಾನೆ, ನಮ್ಮ ದೊಡ್ಡವನಿದ್ದಾಗ ಬಾಗಿಲು ತೆಕ್ಕೊಂಡು ಹೋಗ್ತಾ ಇರ್ತಾನೆ, ಅದ್ರ ಜೊತೆ ಇವನು ಹೋಗ್ಬಿಡ್ತಾನೆ, ಫುಲ್ ಮೆಟ್ಲು ಹತ್ಬಿಡ್ತಾನೆ. ಹೋದ ವೀಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೀನಿ ನೋಡಿ, ಅಂದರೆ ವೀಡಿಯೋನೇ ತೋರಿಸಿದ್ದೀನಿ ಹೆಂಗೆ ಹತ್ಕೊಂಡು ಹೋಗ್ತಾನೆ ಅಂತ ಅಂದ್ಬಿಟ್ಟು. ಒಂಚೂರು ಭಯ ಇರಲ್ಲ ಫ್ರೆಂಡ್ಸ್, ಅಷ್ಟು ನೀಟಾಗಿ ಹೋಗ್ತಾ ಇರ್ತಾನೆ. ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಏನೂ ನೋಡೋದಿಲ್ಲ, ಸುಮ್ಮನೆ ಹೋಗ್ತಾ ಇರ್ತಾನೆ. ತಲೆನೋವು ಬಂದ್ಬಿಡುತ್ತೆ ಹಿಡಿಯೋ ಹೊತ್ತಿಗೆ ನನಗೆ ನಿಜವಾಗ್ಲೂ ತುಂಬ ಸಾಕಾಗ್ಬಿಡುತ್ತೆ, ಅಷ್ಟು ಹಿಂಸೆ ಕೊಡ್ತಾರೆ ಮಕ್ಕಳು. ಎಷ್ಟು ಹೊತ್ತಿಗೆ ದೊಡ್ಡವರಾಗ್ತಾರೆ, ನಮ್ಮ ಚಿಂಕು ಹಂಗೆ ಆಗ್ಬಿಟ್ರೆ ಸಾಕು, ನಮ್ಮ ಚಿಕ್ಕೋನು ಚೋಟು, ಆವಾಗ ನನಗೆ ಯಾವುದೇ ಥರ ಭಯ ಇಲ್ಲ. ಅಟ್ಲೀಸ್ಟು ಇವಾಗಿರೋವಂತಹ ಟಾರ್ಚರ್ಗಳಾದ್ರೂ ನನಗೆ ಕಮ್ಮಿ ಆಗುತ್ತೆ ಅಂತ ಏನೋ ಆವಾಗ ಈ ರೀತಿ ಎಲ್ಲನೂ ಬಿದ್ದೋಗ್ತಾನೆ, ಮೆಟ್ಲು ಮೇಲೆ ಹೋಗ್ತಾ ಇದ್ದಾನೆ, ಹಂಗೆ ಹೋಗ್ತಾನೆ ಹಿಂಗೆ ಹೋಗ್ತಾನೆ ಅನ್ನೋದೇನು ಭಯ ಇರಲ್ವಲ್ಲ. ತೆಗ್ದು ಏನಾದರೂ ತೊಗೊಂಡು ಬಾಯಿಗೆ ಇಕ್ಕೊತಾನೆ, ನಂಬ್ತಿರೋ ಬಿಡ್ತಿರೋ ಏನೂ ಕೆಳಗಡೆ ಹಾಕೋಂಗಿಲ್ಲ, ಏನು ಸಿಕ್ಕಿದ್ರು ಬಾಯಿಗೆ ಹಾಕ್ಕೊಳ್ಳೋದೆ, ಅಲ್ಲಿ ಹೋಗ್ತಾ ಇರೋ ಇರುವೆನೂ ತೊಗೊಂಡು ಬಾಯಿಗೆ ಹಾಕ್ಕೊಳ್ಳೋದೆ, ಎಲ್ಲನೂ ಮಾಡ್ತಾನೆ. ಅದು ಒಂಥರ ಬೇಜಾರು, ನೋಡ್ತಾ ಇರಬೇಕು, ಯಾ ಕಣ್ಣು ಮೈಯೆಲ್ಲ ಕಣ್ಣಾಗಿರಬೇಕು ಮಕ್ಳನ್ನ ನೋಡ್ಕೋಬೇಕು ಅಂದರೆ. ತಾಯಂದ್ರಿಗೆ ಮಕ್ಳು ಮೈಯೆಲ್ಲ ಕಣ್ಣಾಗಿರಬೇಕು ಅಂತ ಹೇಳ್ತಾರಲ್ಲ ಹಂಗೆ. ಏನೇ ಜೋಪಾನ ಮಾಡಿದ್ರು ಏನಾರ ತಗೊಂಡು ಬಾಯಿಗೆ ಹಾಕ್ಕೊಂಬಿಡ್ತಾನೆ. ನೋಡ್ತಾ ನೋಡ್ತಾ ಇದ್ದಂಗೆ ಬಾಯೊಳಗಡೆ ಕೈ ಹಾಕ್ಬಿಟ್ಟು ನಾವೆಲ್ಲ ಎತ್ಕೊಂಬಿಡ್ಬೇಕು, ಈ ರೀತಿ ಮಾಡ್ತಾನೆ. ಮೊನ್ನೆ ನೋಡಿದ್ರೆ ಏನು ಹಾಕ್ಕೊಂಡಿದ್ದ ಅಂದರೆ ಟೆರೆಸ್ ಮೇಲೆ ಬಟ್ಟೆ ಒಣಗಾಕೋಕ್ಕೆ ಅಂತ ಹೋಗಿದ್ದೆ, ಆ ಚಿಕ್ಕ ಚಿಕ್ಕ ಕಲ್ಲು ಹಂಗೂ ಗುಡಿಸ್ಬಿಟ್ಟೇನೆ ಕೆಳಗಡೆ ಬಿಟ್ಟಿದ್ದೀನಿ, ಬಟ್ಟೆ ಒಣಗಾಕ್ಬೇಕಲ್ಲ ಅಂತ ಅಂದ್ಬಿಟ್ಟು. ಹಂಗೂ ಯಾವ ಮಾಯದಲ್ಲಿ ಅದು ಎಲ್ಲಿ ಸಿಕ್ತೋ ಗೊತ್ತಿಲ್ಲ, ಇಂಥದ್ದು ಚಿಕ್ಕ ಮಣಿ ಬಟ್ಟೆ ಒಣಗಾಕ್ತೀವಲ್ವ, ಆ ಮಣಿ ಏನೋ ಕೆಳಗಡೆ ಬಿದ್ದಿದೆ, ಅದನ್ನು ತೊಗೊಂಡು ಬಾಯಲ್ಲಿ ಅಗಿತಾ ಇದ್ದಾನೆ. ನಾನು ಸಡನ್ನಾಗಿ ನೋಡಿಬಿಟ್ಟು ಬಾಯೊಳಗಡೆ ಬೆರಳು ಹಾಕ್ಬಿಟ್ಟು ಆಮೇಲೆ ತೆಗೆದಿದ್ದು. ಅವ್ನು ಬಾಯೇ ಬಿಡ್ತಾ ಇರಲಿಲ್ಲ ಆ ರೀತಿ. ಏನೇ ಮೈಯೆಲ್ಲ ಕಣ್ಣಾಗಿದ್ರು ಈ ರೀತಿ ಮಾಡ್ತಾವೆ ಮಕ್ಕಳು, ಏನು ಮಾಡೋದಂತಲೇ ಗೊತ್ತಾಗಲ್ಲ ಮಾತ್ರ. ಅದಕ್ಕೆ ಎಷ್ಟೊತ್ತಿಗೆ ಇನ್ನು ಇನ್ನೊಂದು ವರ್ಷ ಎಷ್ಟೊತ್ತಿಗೆ ಕಳೆಯುತ್ತೋ ಅನ್ನಿಸ್ಬಿಟ್ಟಿದೆ. ಎರಡು ವರ್ಷ ಆಗ್ತಿದ್ದಂಗೆ ಆಮೇಲೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ, ಏನೋ ದೊಡ್ಡವ್ರು ಆಗಿದ್ದಾರೆ ಅಂತ ಅನಿಸುತ್ತೆ. ಹಾಗಾಗಿ ಮಧ್ಯಾಹ್ನ ಮುದ್ದೆನೂ ಮಾಡಿ ಈ ರೀತಿ ಸಾಂಬಾರನ್ನು ಮಾಡಿದ್ದೀನಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಂದ್ಬಿಟ್ಟು. ಟೇಸ್ಟು ಅದರ್ವೈಸ್ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಅಂದರೆ ಇವತ್ತು ಅಂದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಹಸಿಟ್ಟಿದೆ, ಮತ್ತೆ ಹೋಗಿ ಮಿಲ್ ಮಾಡಿಸ್ಕೊಬರ್ಬೇಕು. ರಾಗಿನೂ ಸ್ವಲ್ಪ ಕಮ್ಮಿ ಇದೆ, ಊರಿಗೆ ಹೋದಾಗ ರಾಗಿ ಎಲ್ಲ ತರಬೇಕು.
ನನ್ನ ಮಗ ಹೆಂಗೆ ಅಂತ ಅಂದರೆ, ನಾನು ದೊಡ್ಡವನಿಗೆ ಹೇಳ್ಕೊಡ್ತಾ ಇದ್ದೀನಲ್ಲ ಅದೇ ಥರ ಒಂಥರ ಆ್ಯಕ್ಟಿಂಗ್ ಮಾಡೋ ಥರ, ಎಷ್ಟು ಚೆನ್ನಾಗಿ ನಾನು ಹೆಂಗೆ ಹೇಳ್ಕೊಡ್ತೀನೋ ಅದೇ ಥರ ಹೇಳ್ತಾ ಇದ್ದ. ಅವನ ಭಾಷೆಲಿ ಅವನು ಹೇಳ್ತಾನೆ, ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಂತ ನೋಡಿ.
Very good.
Very good. ಹ್ಞೂ ನೆಕ್ಸ್ಟ್. ಹ್ಞೂ
Very good.
Very good. ಏ ಚೋಟಿ ಬಿಡೋನು. ಹ್ಞೂ ಬರಿ.
Hello.
ಹ್ಞೂ
Very good.
Very good. ಹ್ಞೂ
Very good.
ಹಾಂ ಗುಡ್ ಬಾಯ್.
Yes.
ಏನು ಹೇಳು? ಗುಡ್ ಬಾಯ್.
Very good. Oh God.
ಹ್ಞೂ ಹ್ಞೂ ಇನ್ನು ನೆಕ್ಸ್ಟ್ ಲೈನ್ ಬರೀ ಈಗ. ಸಾಕು. ಹ್ಞೂ ಸಾಕು ಇವಾಗ ಬರೀ ಸಾಕು. ಹ್ಞೂ ಶಾಪ್ ಆಗೈತೆ ಬರೀ. ಹ್ಞೂ ಬರಿ. ಎಲ್ಲಿ ಬರೆಯೋದು? ಫಸ್ಟು ಫಸ್ಟು ಹಾಂ ಕೈ ಇಟ್ಕೋ, ಬುಕ್ ಮೇಲೆ ಕೈ ಇಟ್ಕೋ. ಹ್ಞೂ ಬರಿ. ಹ್ಞೂ ಹ್ಞೂ ಇವಾಗ ನೆಕ್ಸ್ಟ್ ಬರಿ ಅಲ್ಲಿ. ಹ್ಞೂ ಬರೀ, ನಾನು ತೆಗಿತೀನಿ. ಹ್ಞೂ ಯಾವುದು ಇಲ್ಲಿ? ಯಾವ್ದು ಇದು ಬರಿ. ಹ್ಞೂ ಕೈ ಇಟ್ಕೋ ಬುಕ್ ಮೇಲೆ.
ಹ್ಞೂ ಹ್ಞೂ ಹೋಮ್ವರ್ಕ್ ಎಲ್ಲ ಬರ್ಸಾದ್ಮೇಲೆ ನೈಟು ಹೆಂಗಿದ್ರು ಸಾಂಬಾರಿತ್ತು, ಸ್ವಲ್ಪ ರೈಸ್ ಇತ್ತು, ಮುದ್ದೆ ಒಂದು ಮಾಡ್ಕೋಬೇಕಾಗಿತ್ತು.
Ali good.
ಸರಿ ಆಯಿತು, ಮಧ್ಯಾಹ್ನನೂ ಅದೇ ಸಾಂಬಾರು ಇದ್ದಾಗಿತ್ತೆ, ಏನಾದರೂ ಸ್ನ್ಯಾಕ್ಸ್ ಥರ ಅಂದರೆ ಸೈಡ್ಸ್ ಥರ ಮಾಡೋಣ ಅಂತ ಅಂದ್ಬಿಟ್ಟು ಇದ್ರ ಜೊತೆಗೆ ಸ್ವಲ್ಪ ಮೊಟ್ಟೆ ಇತ್ತಲ್ವ, ಒಂದು ಐದಾರು ಮೊಟ್ಟೆ ಇತ್ತು, ಅರ್ಧ ಡಝನ್ನು. ಆ ಮೊಟ್ಟೆಯಲ್ಲಿ ನಾನು ಎಗ್ ಬುರ್ಜಿನ ಮಾಡ್ತಾಯಿದ್ದೀನಿ. ಸ್ವಲ್ಪ ಏನು ಮಾಮೂಲಿ ಏನು ಎಲ್ಲ ಮಾಡೋ ಥರನೇ ನಾನು ಮಾಡ್ತಾಯಿರೋದು. ಹಾಗಾಗಿ ನಾನೇನು ಕೂಡ ರೆಸಿಪಿ ಬಗ್ಗೆ ಹೇಳೋಕೆ ಹೋಗಲ್ಲ. ಆಲ್ಮೋಸ್ಟ್ ನಾನು ಕೆಲವೊಂದು ವಿಚಾರಗಳನ್ನ ರೆಸ ಏನು ಅಡುಗೆ ಮಾಡ್ತೀನಿ ಅದ್ರ ಜೊತೆ ನಾನು ಹಂಚ್ಕೊಳ್ತಾ ಹೋಗ್ತೀನಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಆಲ್ಮೋಸ್ಟ್ ಕೆಲವೊಬ್ಬೊಬ್ಬರು ಹೇಳ್ತಾ ಇರ್ತಾರೆ, ನೀವು ವೀಡಿಯೋನ ಮಾಡ್ಕೊಳ್ತಾ ಹೋಗಿ, ಇದ್ರ ಜೊತೆ ವೀಡಿಯೋ ಜೊತೆಗೆ ಕೆಲವೊಂದೊಂದು ವಿಚಾರಗಳನ್ನ ಹಂಚ್ಕೊಳ್ಳಿ ನಮ್ಮ ಜೊತೆ, ನಿಮ್ಮ ಮನಸ್ಸಿಗೂ ಹಗುರವಾಗುತ್ತೆ. ಆಮೇಲೆ ಕೆಲವೊಂದು ವಿಚಾರಗಳು ನಿಮ್ಮ ಬಗ್ಗೆ ನಮಗೂ ಕೂಡ ತಿಳಿಯುತ್ತೆ. ಹಾಗಾಗಿ ನೀವು ಮುಂದೆ ಫ್ಯೂಚರಲ್ಲಿ ನೀವು ಈ ರೀತಿ ಇದ್ರಿ, ಮುಂದೆ ಈ ರೀತಿ ಆದ್ರಿ ಅನ್ನೋದನ್ನು ಕೂಡ ನೀವು ಮಕ್ಕಳು ಮಕ್ಕಳು ಕಾಲಕ್ಕೆಲ್ಲನೂ ಕೂಡ ಅವರು ಕೂಡ ತಿಳ್ಕೊಬೋದು ಅನ್ನೋದು ಕೆಲವೊಬ್ಬೊಬ್ಬರು ಕಮೆಂಟ್ ಮಾಡ್ತಾರೆ. ನಾನು ಎಷ್ಟೋ ದಿನ ವೀಡಿಯೋ ಹಾಕಿಲ್ವಲ್ಲ, ಅವಾಗೆಲ್ಲನೂ ಕೂಡ ಇನ್ಸ್ಟಾಗ್ರಾಮಲ್ಲಿ ತುಂಬ ಚೆನ್ನಾಗಿ ಸ್ವಲ್ಪ ಲಾಂಗಾಗೆಲ್ಲ ಮೆಸೇಜ್ ಮಾಡ್ತಾಯಿದ್ರು. ನಂಗೆ ಸಖತ್ ಇಷ್ಟ ಆಯಿತು. ಅದಾದ ನಂತರ ನಾನು ಇನ್ನೊಂದು ಒಂದು ಖುಷಿ ವಿಚಾರ ಅಂದರೆ ಮೋಜು ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೆಲವೊಂದೊಂದು ಹೊಸ ಹೊಸ ವೀಡಿಯೋಸ್ಗಳು, ಶಾರ್ಟ್ಸ್ ವೀಡಿಯೋನ ಹಾಕೋಣ ಅಂತ ನಾನು ನೋಡ್ಕೊಂಡಿದ್ದೀನಿ. ಹಾಗೆಯೇ I D ಕೂಡ ನಾನು ಓಪನ್ ಮಾಡಿದ್ದೀನಿ. ಆದಷ್ಟು ಬೇಗ ಅದರಲ್ಲಿ ವೀಡಿಯೋಸ್ ಎಲ್ಲ ಹಾಕ್ಬಿಟ್ಟು ನಾನು ನಿಮಗೆ ಇನ್ಸ್ಟಾ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಆ್ಯಡ್ ಮಾಡ್ತೀನಿ, ಅದಕ್ಕೂ ಹೋಗಿ ನೀವು ಫಾಲೋ ಮಾಡಿ. ಈಗ ಯೂಟ್ಯೂಬ್ಗೆ ಹೆಂಗೆ ನೀವು ಸಪೋರ್ಟಿವ್ ಆಗಿದ್ದೀರಾ ಅದೇ ರೀತಿ ಮೋಜ್ ಆ್ಯಪ್ ಮತ್ತು ಇನ್ಸ್ಟಾಗ್ರಾಮ್ I ಡಿಗೂ ಕೂಡ ನೀವು ನನಗೆ ಸಪೋರ್ಟ್ ಮಾಡಬೇಕು, ಸರಿನಾ? ನಾನು ಅದನ್ನೇ ಕೇಳ್ಕೊಳ್ಳೋದು. ನಾನು ಒಂದು ಒಳ್ಳೆಯ ದಿನ ನಾನು ಅದನ್ನು ಹೇಳ್ತೀನಿ, ಆವತ್ತಿಂದ ಸ್ಟಾರ್ಟ್ ಮಾಡಿ ನಾನು ನಿಮಗೆ ಇನ್ಸ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಡ್ತೀನಿ, ನೀವು ಫಾಲೋ ಮಾಡಿ. ಅಂದರೆ ಒಂದೇ ಇದರಲ್ಲಿ ಕೂತ್ಕೊಂಡ್ರೆ ಆಗಲ್ಲ, ಎಲ್ಲದರಲ್ಲೂ ಇರಬೇಕಲ್ವ. ಹಾಗಾಗಿ ನಾನೊಂದು ಅಂದರೆ ಬೆಳೀತಾ ಇರಬೇಕು. ಎಷ್ಟು ಕಲ್ತ್ರೂ ಕೂಡ ವಿದ್ಯೆ ಸಾಕಾಗಲ್ಲ. ನಮ್ಮ ಇಡೀ ಬೆಳೆ ಹುಟ್ದಾಗಿಂದ ಸಾಯೋವರೆಗೂ ಎಷ್ಟು ದುಡಿದ್ರೂ ಅಷ್ಟೇ, ಎಷ್ಟು ಕಲಿತ್ರೂ ಅಷ್ಟೇ ಸಾಕಾಗೋದಿಲ್ಲ. ಕಲಿತಾನೇ ಇರಬೇಕು, ದುಡಿತಾನೇ ಇರಬೇಕು ಈ ರೀತಿ. ನೋಡೋಣ ಇನ್ನು ಮುಂದೆ ದೇವರು ಒಳ್ಳೆಯ ರೀತಿಯಲ್ಲಿ ಒಂದು ಒಳ್ಳೆಯ ಸಪೋರ್ಟಿವಾಗಿ ನಿಂತ್ಕೊಂಡಿದ್ದಾನೆ ಅಂತ ನಾನು ಭಾವಿಸ್ತೀನಿ. ಹಾಗೆಯೇ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆಯೇ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ನಾನು ಏನಾದರೂ ತಪ್ಪಾಗಿ ಮಾತಾಡಿ ಮಾತಾಡಿದರೆ ಕ್ಷಮೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. Thank you for watching. Bye, take care.